ನಮಸ್ಕಾರ. ನಮ್ಮ ಇಂದಿನ ವಿಷಯ ಸಾವಂತ ಸಿಂಡ್ರೋಂ, ಪೆದ್ದುತನವೇ ಇಲ್ಲ ಪ್ರತಿಭೆಯೇ? ಸಾಮಾನ್ಯ ಮಟ್ಟಕ್ಕಿಂತಲೂ ಕಡಿಮೆ ಬುದ್ಧಿಶಕ್ತಿ ಇರುವ, ಮಾನಸಿಕವಾಗಿ ಪ್ರಬುದ್ಧನಲ್ಲದ ದಡ್ಡ ಪೆದ್ದ ಅಂತ ಭಾವಿಸಲಾದ ವ್ಯಕ್ತಿ ಇದ್ದಕ್ಕಿದ್ದಂತೆ ಅಸಾಧಾರಣ ಕೆಲಸಗಳನ್ನು ಮಾಡೋದನ್ನು ನಾವು ಕೇಳಿದ್ದೀವಿ. ಇದನ್ನು ದೈವ ಕೃಪೆ ಅಂತ ಹೇಳೋರು ಕೂಡ ಇದ್ದಾರೆ. ಸಿನಿಮಾಗಳಲ್ಲಿ ತಲೆಗೆ ಏಟು ಬಿದ್ದು ಎಲ್ಲ ನೆನಪುಗಳು ಕಳೆದುಕೊಂಡವರು ಮತ್ತೆ ಹಲವು ವರ್ಷಗಳ ಅಥವಾ ದಿನಗಳ ನಂತರ ಮತ್ತೊಮ್ಮೆ ತಲೆಗೆ ಏಟು ಬಿದ್ದಾಗ ಎಲ್ಲ ನೆನಪುಗಳನ್ನು ಹಿಂದಕ್ಕೆ ಪಡೆದ ಘಟನೆಗಳು ಸಿನಿಮಾಗಳಲ್ಲಿ ಚಿತ್ರಿತವಾಗಿದ್ದಾವೆ. ನಿಮಗೆ ಪರಿಚಯ ಇರುವ ಒಬ್ಬ ಸಾಧಾರಣ ವ್ಯಕ್ತಿ ಇದ್ದಕ್ಕಿದ್ದಂತೆ ಶಾಸ್ತ್ರೀಯ ಸಂಗೀತ ಹಾಡತೊಡಗಿದರೆ ಅಥವಾ ಅದ್ಭುತವಾದ ಚಿತ್ರಗಳನ್ನ ಬರೆಯತೊಡಗಿದರೆ, ಲೆಕ್ಕಗಳನ್ನ ಮಾಡತೊಡಗಿದರೆ ಪವಾಡದಂತೆ ಅನಿಸುತ್ತೆ. ಇಂತಹ ಘಟನೆಗಳಿಗೆ ಅರ್ಥವಿದೆಯೇ, ವೈಜ್ಞಾನಿಕ ವಿವರಣೆಗಳು ಇವೆಯೇ ಅನ್ನೋದು ನಮ್ಮ ಮುಂದಿರುವ ಪ್ರಶ್ನೆ. ಎರಡು ಸಾವಿರದ ಎರಡರಲ್ಲಿ ಅಮೆರಿಕದ ವಾಷಿಂಗ್ಟನ್ ಟ್ಯಾಕೋಮಾ ಪ್ರದೇಶದಲ್ಲಿ ಪೀಠೋಪಕರಣಗಳನ್ನ ಅಂದರೆ ಫರ್ನಿಚರ್ನ ಮಾರ್ತಕ್ಕ ಮಾರುವ ಜಾಕ್ಸನ್ ಪ್ಯಾಡ್ಗೇಟ್ ಅನ್ನುವ ಒಬ್ಬ ವ್ಯಕ್ತಿ ಮದ್ಯಪಾನ ಮಾಡೋದಕ್ಕೆ ಹೋಗಿರ್ತಾನೆ. ಆತ ಮದ್ಯಪಾನ ಮಾಡಿ ನಡುರಾತ್ರಿಯಲ್ಲಿ ಹೊರಗೆ ಬಂದಾಗ ಹದಿಮೂರು ಸೆಪ್ಟೆಂಬರ್ ಎರಡು ಸಾವಿರದ ಎರಡರಂದು ದರೋಡೆಕೋರರು ಆತನ ತಲೆಗೆ ದೊಣ್ಣೆಯಿಂದ ಹೊಡಿತಾರೆ. ಆಗ ಆತನ ತಲೆ ತಿರುಗಿ ಬಿಳಿ ಬಣ್ಣ ಕಣ್ತುಂಬ ತುಂಬಿಕೊಂಡು ಎಚ್ಚರ ತಪ್ಪಿ ಬೀಳ್ತಾನೆ. ಈತನನ್ನು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸಿ ಮೂರು ದಿವಸ ಮನೆಗೆ ಕಳಿಸಲಾಗುತ್ತೆ. ಇದಾದ ನಂತರ ಆತನಿಗೆ ಜಗತ್ತು ಬೇರೆಯಾದ ರೀತಿಯಲ್ಲಿ ಕಾಣಿಸತೊಡಗುತ್ತೆ. ಒಂದು ಇಂದ್ರಿಯದ ಅನುಭವ ಇನ್ನೊಂದು ಇಂದ್ರಿಯದ ಅನುಭವವಾಗಿ ಬದಲಾಗ್ತಾ ಇರುತ್ತೆ. ಇದನ್ನ ವೈದ್ಯಕೀಯ ಭಾಷೆಯಲ್ಲಿ ಸಿನೆಸ್ಥೇಷಿಯಾ ಸಿಂಡ್ರೋಮ್ ಅಂತ ಕರೀತಾರೆ. ಜಾಕ್ಸನ್ ಪ್ಯಾಡ್ಗೇಟು ಕೇಳಿದ್ದು ಮೂಸಿದ್ದು ಕಣ್ಣಿನ ನೋಟವಾಗಿ ಜ್ಯಾಮಿತಿಯ ಚಿತ್ರಗಳಾಗಿ ಬಣ್ಣ ಬಣ್ಣದಲ್ಲಿ ಬದಲಾಗಿ ಕಾಣ್ತೊಡಗುತ್ತೆ. ಜೀವನದಲ್ಲಿ ಹಿಂದೆಂದೂ ಸರಿಯಾಗಿ ಒಂದು ಸಾಲನ್ನು ರೇಖೆಯನ್ನು ಎಳೆಯದೆ ಬ ಎಳೆಯೋದಕ್ಕೆ ಬರದೇ ಇದ್ದ ಜಾಕ್ಸನ್ನು ಅದ್ಭುತವಾದ ಗಣಿತೀಯವಾದ ಜ್ಯಾಮಿತಿಯ ಚಿತ್ರಗಳನ್ನ ಬರೆಯುವ ಮಹಾನ್ ಚಿತ್ರಕಲಾವಿದನಾಗಿ ಬದಲಾಗಿರ್ತಾನೆ. ಇದನ್ನು ವೈದ್ಯಕೀಯ ಭಾಷೆಯಲ್ಲಿ ಸಾವಂತ ಸಿಂಡ್ರೋಮ್ ಅಂತ ಕರೀತಾರೆ. ಸಾವಂತ ಅಂದರೆ ಪಂಡಿತ, ವಿದ್ವಾಂಸ, ಪ್ರತಿಭಾವಂತ ಅನ್ನುವ ಅರ್ಥ ಕೂಡ ಇದೆ. ಇಂತಹ ಅದ್ಭುತ ಸಾಮರ್ಥ್ಯ ಹೊಂದಿರುವ ವ್ಯಕ್ತಿಗಳ ಪ್ರಕರಣಗಳು ಜಗತ್ತಿನಲ್ಲಿ ಅಪರೂಪದಲ್ಲಿ ಅತ್ಯಪರೂಪ. ನ್ಯೂಯಾರ್ಕ್ ಪೋಸ್ಟ್ ನಡೆಸಿದ ಒಂದು ಸಮೀಕ್ಷೆಯ ಪ್ರಕಾರ ಜಗತ್ತಿನಲ್ಲಿ ಸಾವಂತ ಸಿಂಡ್ರೋಮ್ ಇರುವ ವ್ಯಕ್ತಿಗಳ ಸಂಖ್ಯೆ ಕೇವಲ ನಲವತ್ತು ಮಾತ್ರ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪ್ರಸಿದ್ಧವಾದ ರೈನ್ ಮ್ಯಾನ್ ಸಿನಿಮಾ ಬಿಡುಗಡೆ ಆಗುತ್ತೆ. ಈ ಸಿನಿಮಾ ಹುಟ್ಟಿನಿಂದ ಬಂದಿದ್ದ ನರಮಾನಸಿಕ ಚಟುವಟಿಕೆ ಕೊರತೆ ಅಂದರೆ ಆಟಿಸಮ್ನಿಂದ ನರಳುತ್ತಾ ಇದ್ದ, ಮಾನಸಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದ ರಾಯಲ್ಸ್ ಕಿಮ್ ಪೀಕ್ ಅನ್ನುವ ವ್ಯಕ್ತಿಯ ಜೀವನವನ್ನು ಆಧರಿಸಿದೆ. ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎರಡು ಸಾವಿರದ ಒಂಬೈನೂರ ಅವಧಿನಲ್ಲಿ ಬದುಕಿದ್ದ ಕಿಮ್ ಪೀಕು ನರಮಾನಸಿಕ ಅಧ್ಯಯನಗಳಲ್ಲಿ ಮೆಗಾ ಸಾವೆಂಟ್, ಮಹಾಸಾವಂತ್ ಅಂತ ಗುರುತಿಸಲ್ಪಟ್ಟಿದ್ದಾನೆ. ಹುಟ್ಟದಾಗಲೇ ಈತನ ತಲೆ ದೊಡ್ಡ ಗಾತ್ರದಲ್ಲಿತ್ತು. ನಾಲ್ಕು ವರ್ಷದ ತನಕ ಈತನಿಗೆ ಎದ್ದು ನಡೆ ಸ್ವಂತ ಎದ್ದು ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಅಂಗಿಯ ಗುಂಡಿಗಳನ್ನು ಕೂಡ ಹಾಕಿಕೊಳ್ಳೋದು ಆತನಿಗೆ ಬಹಳ ಕಷ್ಟಕರವಾಗಿತ್ತು. ಆದರೆ ಆತನಿಗೆ ಇದ್ದ ಇತರ ಸಾಮರ್ಥ್ಯಗಳು ಮಾನವ ಕುಲ ಎಂದೆಂದಿಗೂ ಕೇಳಿರಲಿಲ್ಲ ಮತ್ತೆ ಕಂಡಿರಲಿಲ್ಲ.
ಕಿಂಪೀಕು ಎಡ ಮತ್ತು ಬಲದ ಕಣ್ಣುಗಳ ಮೂಲಕ ಪುಸ್ತಕದ ಎಡ ಮತ್ತು ಬಲ ಪುಟಗಳನ್ನ ಒಮ್ಮೆಲೆ ಓದಿ ಅರ್ಥ ಮಾಡಿಕೊಳ್ಳೋನಾಗಿದ್ದ. ಈತನ ಅಸಾಧಾರಣ ನೆನಪಿನ ಶಕ್ತಿ ಊಹಾತೀತ ಆಗಿತ್ತು. ಈತ ಯಾವುದೇ ದೃಶ್ಯವನ್ನು ನೋಡಿದರೂ ಕೂಡ ಆತನ ಮೆದುಳಿನಲ್ಲಿ ಅದು ಫೋಟೋದಂತೆ ಉಳಿದು ಬಿಡ್ತಾ ಇತ್ತು. ಇಡೀ ಭೂನಕ್ಷೆ ಆತನ ತಲೆಯಲ್ಲಿ ತುಂಬಿತ್ತು. ಜಗತ್ತಿನ ಯಾವುದೇ ನಗರಗಳನ್ನು ಸಂಪರ್ಕಿಸುವ ರಸ್ತೆಗಳನ್ನು ಈಗ ನಾವು ಗೂಗಲ್ ಗೂಗಲ್ ಮ್ಯಾಪ್ಗಳ ಮೂಲಕ ಪಡೆಯುವಂತೆ ಲಾರೆನ್ಸೋ ಕಿಂಪೀಕ್ ನೆನಪಿನ ಮೂಲಕ ತಿಳಿಬಲ್ಲವನಾಗಿದ್ದ. ಯಾವುದೇ ವರ್ಷದಲ್ಲಿ ಬರುವ ವಾರ ದಿನಗಳನ್ನು ಕಣ್ಣು ಮಿಟುಕಿಸುವ ಒಳಗಡೆ ಆತ ತಿಳಿಸ್ತಾ ಇದ್ದ. ಕ್ಯಾಲೆಂಡರ್ ಆತನ ತಲೆಯಲ್ಲಿ ಕರೆದಾಗ ಬರುವ ಒಂದು ದಾಖಲೆಯಾಗಿತ್ತು. ಆತ ತನ್ನ ಗ್ರಂಥಾಲಯದಲ್ಲಿದ್ದ ಹನ್ನೆರಡು ಸಾವಿರ ಪುಸ್ತಕಗಳಲ್ಲಿರುವ ಎಲ್ಲ ವಿಷಯಗಳನ್ನು ನೆನಪಿನಲ್ಲಿ ಇಟ್ಕೊಂಡಿದ್ದ. ಹುಟ್ಟು ಕುರುಡನಾಗಿದ್ದ ಲೆಸ್ಲಿ ಲೆಮ್ಕೆ ಆಟಿಸಂ ಅಂದರೆ ನರಮಾನಸಿಕ ಚಟುವಟಿಕೆಯ ಕೊರತೆ ಹೊಂದಿದ್ದ ಇನ್ನೊಬ್ಬ ಮಹಾಸಾವಂತ. ಮಾತನಾಡೋದನ್ನ ಕಲಿಯೋದಕ್ಕೆ ಮೊದಲೇ ಆತ ಹಾಡೋದನ್ನ ಕಲಿತ. ಈತನಿಗೆ ಸ್ವಂತ ಊಟ ಮಾಡೋದಕ್ಕೆ ನಡೆದಾಡೋಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಆದರೂ ಕೂಡ ಆತನ ಸಂಗೀತ ಪ್ರತಿಭೆ ಅನನ್ಯವಾಗಿತ್ತು. ಯಾವುದೇ ಸಂಗೀತವನ್ನು ಒಮ್ಮೆ ಕೇಳಿದರೆ ಸಾಕು, ತಕ್ಷಣವೇ ಸಂಪೂರ್ಣವಾಗಿ ಯಾವುದೇ ತಪ್ಪಿಲ್ಲದೆ ಅದನ್ನ ನುಡಿಸುವಲಾಗಿದ್ದ. ಚೈಕ್ಲೋವ್ಸ್ಕಿಯ ಪಿಯಾನೋ ಗೋಷ್ಠಿಯನ್ನು ಒಮ್ಮೆ ಮಾತ್ರ ಕೇಳಿ ತಪ್ಪಿಲ್ಲದಂತೆ ಅದನ್ನ ಪುನರಾವರ್ತನೆ ಮಾಡಿ ಜಗತ್ತನ್ನ ಬೆರಗುಗೊಳಿಸಿದ್ದ. ಜನವರಿ ಮೂವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಂದು ಹುಟ್ಟಿದ ಡೇನಿಯಲ್ ಟ್ಯಾಮೆಟ್ಟು ಇನ್ನೊಬ್ಬ ಆಟಿಸಂ ಪೀಡಿತ, ಅಂದರೆ ನರಮಾನಸಿಕ ಚಟುವಟಿಕೆ ಕೊರತೆಯ ವ್ಯಕ್ತಿ. ಈತ ಕ್ಯಾಲ್ಕುಲೇಟರ್ಗಿಂತ ವೇಗವಾಗಿ ಹಲವು ಲೆಕ್ಕಗಳನ್ನು ಮಾಡುವ, ಹಾಗೆಯೇ ಪಿ ಮೌಲ್ಯವನ್ನ ಅಂದರೆ ಪೈ ಮೌಲ್ಯವ ಪೈ ಮೌಲ್ಯವನ್ನ ಇಪ್ಪತ್ತೆರಡು ಸಾವಿರದ ಐನೂರ ಹದಿನಾಲ್ಕನೇ ಸ್ಥಾನದವರೆಗೆ ಹೇಳಬಲ್ಲ, ತಾನು ಹೇಗೆ ಲೆಕ್ಕಗಳನ್ನು ಮಾಡ್ತೀನಿ ಅಂತ ಕೂಡ ವಿವರಿಸಬಲ್ಲ ಒಬ್ಬ ಮಹಾನ್ ಸಾವಂತ ಆಗಿದ್ದ. ಡೇನಿಯಲ್ ಟ್ಯಾಮೆಟ್ಟು French, German, Spanish, Lithuanian, Icelandic, Esperanto ಭಾಷೆಗಳನ್ನ ಅನಾಯಾಸವಾಗಿ ಕಲಿತ ಮತ್ತೆ ತನ್ನದೇ ಆದ ಸ್ವಂತ ಭಾಷೆಯನ್ನು ಕೂಡ ಆತ ಕಟ್ತಾ ಇದ್ದಾನೆ. ಗ್ರೋವ್ ರಚನೆ ಮಾಡಿರುವ ಡಿಕ್ಷನರಿ ಆಫ್ ಮ್ಯೂಸಿಕ್ನ ಒಂಬತ್ತು ಸಂಪುಟಗಳನ್ನ ಈತ ನೆನಪಿನಲ್ಲಿ ಇಟ್ಕೊಂಡಿದ್ದಾನೆ. ಈತ ಬರಿಗಣ್ಣಿನಿಂದ ನಿಖರವಾದ ದೂರವನ್ನು ಅಳೆದು ಹೇಳಬಲ್ಲ. ಸ್ಟೀಫನ್ ವಿಲ್ಟ್ಶೈರ್ ಅನ್ನುವ ಇನ್ನೊಬ್ಬ ಮಾನಸಿಕ ಕೊರತೆಯ ವ್ಯಕ್ತಿ, ಈತ ಇನ್ನೊಂದು ರೀತಿಯಲ್ಲಿ ಜಗತ್ ಪ್ರಸಿದ್ಧ ಆಗಿದ್ದಾನೆ. ಈತನನ್ನ ಹೆಲಿಕಾಪ್ಟರ್ ಮೂಲಕ ಇಪ್ಪತ್ತು ನಿಮಿಷಗಳ ಕಾಲ ನ್ಯೂಯಾರ್ಕ್ ನಗರದ ಮೇಲೆ ಸುತ್ತಾಡಿಸಲಾಯಿತು. ಈತ ಹೆಲಿಕಾಪ್ಟರ್ನಿಂದ ಫೋಟೋ ತೆಗೆದಿದೆ ಅನ್ನುವಷ್ಟು ಕರಾರುವಾಕ್ಕಿ ಕರಾರುವಾಕ್ಕಾಗಿ ಖಚಿತವಾಗಿ ನ್ಯೂಯಾರ್ಕ್ ನಗರದ ಕಟ್ಟಡ ಮತ್ತು ರಸ್ತೆಗಳನ್ನು ಅಳತೆಗೆ ತಕ್ಕ ಚಿತ್ರಗಳಲ್ಲಿ ಬರೆದು ಎಲ್ಲರನ್ನೂ ಸೋಜಿಗಗೊಳಿಸಿ ಬೆಚ್ಚಿ ಬೆರಗಾಗುವಂತೆ ಮಾಡಿದ್ದ. ಇಂತಹ ಸಾವಂತ ಮಹಾಸಾವಂತ ಗುಣಗಳನ್ನು ಹೊಂದಿರುವ ಎಲ್ಲರಲ್ಲಿ ಸಾಮಾನ್ಯವಾಗಿ ಕಾಣುವ ಲಕ್ಷಣ ಅಂತ ಹೇಳಿದ್ರೆ ನರಮಾನಸಿಕ ಚಟುವಟಿಕೆಗಳ ಏರುಪೇರು, ಆಟಿಸಂ ಅಂದರೆ ಸ್ವಲೀನತೆ. ನರಮಾನಸಿಕ ಚಟುವಟಿಕೆಗಳ ಏರುಪೇರು ಹೊಂದಿರುವ ಎಲ್ಲರಲ್ಲಿಯೂ ಸಾವಂತ ಮಹಾಸಾವಂತ ಲಕ್ಷಣಗಳು ಕಾಣಿಸಿಕೊಳ್ಳೋದಿಲ್ಲ. ಆಟಿಸಂ ಇರುವ ಹತ್ತು ಲಕ್ಷದಲ್ಲಿ ಒಬ್ಬರಲ್ಲಿ ಸಾವಂತ ಮತ್ತು ಅವರಲ್ಲಿ ಸಾವಿರದಲ್ಲಿ ಒಬ್ಬರಲ್ಲಿ ಮಹಾಸಾವಂತ ಪ್ರ ಮಹಾಸಾವಂತ ಪ್ರತಿಭೆ ಕಂಡುಬರಬಹುದು.
ಬೆರಳೆಣಿಕೆಯ ವ್ಯಕ್ತಿಗಳಿಗೆ ಇಂತಹ ಸಾಮರ್ಥ್ಯ ಏಕೆ ಬರ್ತೈತೆ ಅಂತ ನರಮಾನಸಿಕ ಚಟುವಟಿಕೆಗಳನ್ನು ತಿಳಿದುಕೊಳ್ಳೋದಕ್ಕೆ ವಿಜ್ಞಾನಿಗಳು ಪ್ರಯತ್ನವನ್ನ ಮಾಡಿದ್ದಾರೆ. ಇದಕ್ಕೆ ಅವರು ಕೆಲವು ಕಾರಣಗಳನ್ನು ಕೂಡ ಗುರುತಿಸಿದ್ದಾರೆ. ಮೆದುಳಿನಲ್ಲಿ ನರಗಳ ಜಾಲ ಒಂದು ನಿರ್ದಿಷ್ಟ ರೀತಿಯಲ್ಲಿದ್ದು ಪಂಚೇಂದ್ರಿಯಗಳಿಂದ ದಕ್ಕುವ ಮಾಹಿತಿ ಇವುಗಳ ಮೂಲಕ ಹರಿದಾಡಿ ಸಂಸ್ಕರಣೆಗೆ ಒಳಗಾಗುತ್ತೆ. ಇದು ನೆನಪು, ಬುದ್ಧಿ, ಕಲಿಕೆ ಎಲ್ಲದರ ಮೇಲೂ ಕೂಡ ತನ್ನ ಪ್ರಭಾವವನ್ನು ಬೀರ್ತತೆ. ಇಂತಹ ವ್ಯವಸ್ಥಿತವಾದ ನರಜಾಲಕ್ಕೆ ಧಕ್ಕೆ ಆದಾಗ ಅಥವಾ ಅದು ಸಂಪೂರ್ಣವಾಗಿ ಸಾಮಾನ್ಯ ರೀತಿಯಲ್ಲಿ ಬೆಳವಣಿಗೆ ಆಗದೇ ಇದ್ದಾಗ ಕೆಲವೊಮ್ಮೆ ಅವುಗಳ ಮೂಲಕ ಸಾಗುವ ಸಂಕೇತಗಳು ಸುತ್ತಿ ಬಳಸಿ ಹೋಗೋದನ್ನು ಬಿಟ್ಟು ನೇರ ದಾರಿನಲ್ಲಿ ಪ್ರಬಲವಾಗಿ ಸಾಗಿ ಹೋಗ್ತಾ ಇರ್ಬೋದು ಮತ್ತು ಅದರಿಂದ ಹೆಚ್ಚು ಕ್ರಿಯಾಶೀಲ ಆಗಿರ್ಬೋದು ಅಂತ ಅವರು ಭಾವಿಸ್ತಾರೆ. ಧಕ್ಕೆಯಾದ ಮೆದುಳು ಹೊಸ ದಾರಿಗಳನ್ನ ಹುಡುಕಿಕೊಂಡಾಗ ಕೂಡ ಇಂತಹ ಪ್ರತಿಭೆ ಹುಟ್ಟಬಹುದು ಅನ್ನುವ ವಿವರಣೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಹಾಗಾದರೆ ಮುಂದಿನ ದಿನಗಳಲ್ಲಿ ಕೃತಕವಾಗಿ ಶಸ್ತ್ರಚಿಕಿತ್ಸೆಗಳ ಮೂಲಕ ಇದನ್ನು ನಾವು ಸಾಧಿಸಬಹುದು ಅನ್ನೋದಕ್ಕೆ ಸಾಧ್ಯ ಅನ್ನುವ ಉತ್ತರಗಳನ್ನ ಕೂಡ ಕೆಲವು ವಿಜ್ಞಾನಿಗಳು ಕೊಡ್ತಾರೆ. ಇದಕ್ಕಾಗಿ ಅವರು ಒಂದು ಪಕ್ಷಿಯತ್ತ ಗಮನವನ್ನು ಸೆಳೀತಾರೆ. ಆಸ್ಟ್ರೇಲಿಯಾದ ಜೀಬ್ರಾ ಫಿಂಚ್ ಅಂತಲೇ ಆಸ್ಟ್ರೇಲಿಯಾದಲ್ಲಿ ಜೀಬ್ರಾ ಫಿಂಚ್ ಅನ್ನುವ ಒಂದು ಹಕ್ಕಿ ಇದೆ. ಈ ಹಕ್ಕಿಗಳು ನಿರ್ದಿಷ್ಟ ರೀತಿಯಲ್ಲಿ ಹಾಡೋದನ್ನ ತಮ್ಮ ಹೆತ್ತವರಿಂದ, ಅದರಲ್ಲೂ ತಂದೆಯಿಂದ ಕಲಿತವೆ. ಇಂಥ ಹಕ್ಕಿಯನ್ನ ಅದು ಮೊಟ್ಟೆಯಿಂದ ಹೊರ ಬಂದಾಗಲೇ ತಂದೆ ತಾಯಿಗಳಿಂದ ಪ್ರತ್ಯೇಕ ಮಾಡಿ ಯಾವ ಹೊರಗಿನ ಸದ್ದು ಕೂಡ ಕೇಳದಂತೆ ಬೆಳೆಸಿದಾಗಲೂ ಕೂಡ ಅವು ತಮ್ಮದೇ ಆದ ನಿರ್ದಿಷ್ಟ ಹಾಡನ್ನ ಹಾಡಬಲ್ಲವು. ಅಂದ್ರೆ ಇಂಥ ಹಾಡನ್ನು ಹಾಡುವ ಸಾಮರ್ಥ್ಯ ಹಕ್ಕಿಗಳ ಜೀನ್ಗಳಲ್ಲಿ ಅಂದ್ರೆ ವಂಶವಾಹಕಗಳಲ್ಲಿ ಅಡಕವಾಗಿರಬಹುದು ಎನ್ನುವ ಪ್ರಶ್ನೆ ನಮ್ಮ ಮುಂದೆ ಇದೆ. ಆಟಿಸಂ ಅಂದ್ರೆ ನರಮಾನಸಿಕ ಚಟುವಟಿಕೆಯ ಕೊರತೆಯ ವ್ಯಕ್ತಿಗಳಲ್ಲಿ ಕಂಡುಬರುವ ಭಾಷೆಗಳ ಏರುಪೇರಿಗೆ ಕಾರಣವಾದ C N T N A P two ಎನ್ನುವ ಪ್ರೋಟೀನು ಗಂಡು ಜೀಬ್ರಾ ಫಿಂಚ್ ಹಕ್ಕಿಗಳಲ್ಲಿ ಹಾಡನ್ನು ನಿಯಂತ್ರಿಸುವ ಮೆದುಳಿನ ಭಾಗದಲ್ಲಿ ಪತ್ತೆಯಾಗಿರೋದಕ್ಕೂ ಕೆಲವು ವೈಜ್ಞಾನಿಕ ಸಂಶೋಧನೆಗಳು ದೃಢಪಡಿಸಿದ್ದಾವೆ. ಆದ್ದರಿಂದ ಆಟಿಸಮ್ಮು, ಭಾಷೆ ಮತ್ತು ಪ್ರತಿಭೆಗಳ ನಡುವೆ ಯಾವುದೋ ಸಂಬಂಧ ಇದೆ ಅಂತ ಈಗ ಊಹೆಯನ್ನ ಮಾಡಲಾಗುತ್ತೆ. ಮಾನವ ಜನಾಂಗ ನೂರಾರು ತಲೆಮಾರುಗಳ ಮೂಲಕ ವಿಕಾಸಗೊಂಡು ಬಂದತೆ. ನಮ್ಮ ಎಲ್ಲ ಪೂರ್ವಜರ ಕಲೆ, ಸಾಹಿತ್ಯ, ಸಂಗೀತ ಸೇರಿದಂತೆ ಎಲ್ಲ ಪ್ರತಿಭೆಗಳು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಹರಿದು ಬಂದಿದ್ದಾವೆ. ನೂರಾರು ತಲೆಮಾರುಗಳ ಹಿಂದೆ ಮಹಾನ್ ಸಂಗೀತಗಾರನ ಸಂತತಿಯಲ್ಲಿ ಬಂದವರು ನೀವಾಗಿರಬಹುದು. ಆತನಲ್ಲಿ ಇದ್ದಂಥ ಆ ಪ್ರತಿಭೆ, ಆತನಲ್ಲಿ ಅಥವಾ ಆಕೆಯಲ್ಲಿ ಇದ್ದಂಥ ಆ ಪ್ರತಿಭೆ ತಲೆಮಾರುಗಳ ಮೂಲಕ ಸಾಗಿ ಬರುವಾಗ ಸೂಕ್ತ ಸ್ಥಿತಿಯನ್ನ ತಲುಪಿರಬಹುದು. ಅದು ಮೆದುಳಿನಲ್ಲಿ ಉಂಟಾಗುವ ಚಟುವಟಿಕೆಗಳ ವ್ಯತ್ಯಾಸಗಳಿಂದ ಸಮಯ ಮತ್ತು ಅವಕಾಶ ಬಂದಾಗ ಅದು ವ್ಯಕ್ತ ರೂಪವನ್ನು ತಾಳಬಹುದನ್ನ ವಾದಗಳನ್ನು ಕೂಡ ಕೆಲವು ವಿಜ್ಞಾನಿಗಳು ಮಾಡಿದ್ದಾರೆ. ಪ್ರತಿಭೆ ಮತ್ತು ಅಸಾಧಾರಣ ನರಮಾನಸಿಕ ಚಟುವಟಿಕೆ ಮನುಷ್ಯರಲ್ಲಿ ಹೇಗೆ ಉಂಟಾಗ್ತದೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ತಳಿವಿಜ್ಞಾನ, ವಂಶವಾಹಕಗಳ ಕಾರ್ಯಚಟುವಟಿಕೆಗಳ ಮೂಲಕ ಸಂಪೂರ್ಣ ಅರ್ಥ ಮಾಡಿಕೊಳ್ಳೋದು ಸಾಧ್ಯವಾಗಬಹುದು. ಆ ದಿನಗಳು ಬರುವವರೆಗೆ ಕಾಯೋದಷ್ಟೇ ನಮ್ಮ ಕೆಲಸ. ಅತ್ಯಂತ ರಹಸ್ಯಮಯವಾದ ಪ್ರಾಣಿಗಳ, ಅದರಲ್ಲಿಯೂ ಮನುಷ್ಯನ ಮೆದುಳನ್ನು ಕುರಿತಾಗಿ ಇಂತಹ ಇತರ ಸೋಜಿಗದ ಸಂಗತಿಗಳನ್ನು, ಹಾಗೆ ಆ ನಿಟ್ಟಿನಲ್ಲಿ ನಡೀತಾ ಇರುವ ವೈಜ್ಞಾನಿಕ ಸಂಶೋಧನೆಗಳನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.